Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಸರ್, ಏನು ಜಾತ್ರೆ ವಿಶೇಷ ಈ ಸರಿ ವಿಭಿನ್ನವಾಗಿದೆ?
ಇದು ಕರ್ನಾಟಕ, ಆಂಧ್ರ, ತಮಿಳುನಾಡು ಮೂರು ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಶ್ರೀಯುತ ಪ್ರಸಿದ್ಧ ರಾಮಲಿಂಗೇಶ್ವರನ ಜಾತ್ರೆಯನ್ನ ಒಬ್ಬ ಶಾಸಕನಾಗಿ, ಮೊಟ್ಟ ಮೊದಲ ಶಾಸಕನಾಗಿ ಒಂದು ವಿಜೃಂಭಣೆಯಿಂದ ವಿಶೇಷವಾಗಿ ಜನಕ್ಕೆ ಯಾವುದೇ ರೀತಿ ತೊಂದರೆ ಆಗದಂಗೆ ಇವತ್ತು ನಮ್ಮ ಪೊಲೀಸ್ ಇಲಾಖೆ ಸಪೋರ್ಟ್ ಮಾಡೋ ತಾಲೂಕು ಆಡಳಿತ ಸಪೋರ್ಟಿಂದ ಭಾರಿ ವಿಜೃಂಭಣೆಯಿಂದ ಜಾತ್ರೆಯನ್ನ ಇವತ್ತು ನೆರವೇರ್ತಾ ಇದೆ. ತುಂಬ ಸಂತೋಷ ಆಗ್ತಾ ಇದೆ. ರಾತ್ರಿ ಒಂದು ಹನ್ನೆರಡುವರೆ ತನಕ ಕಲ್ಯಾಣೋತ್ಸವನ, ರಾಮಲಿಂಗೇಶ್ವರನ ಕಲ್ಯಾಣೋತ್ಸವನ ಮುಗಿಸಿ ಇವತ್ತು ಒಂದು ಪ್ರೋಟೋಕಾಲ್ ಪ್ರಕಾರವಾಗಿ ಇಡೀ ಫ್ಯಾಮಿಲಿ ಬಂದು ಕಲ್ಯಾಣೋತ್ಸವ ಮುಗಿಸಿ ಬೆಳಗ್ಗೆ ಮತ್ತೆ ಹತ್ತುವರೆಗೆ ರಥೋತ್ಸವ ಪೂಜೆಯನ್ನು ಮುಗಿಸಿ ಹನ್ನೆರಡು ಗಂಟೆಗೆ ಯಮಗಂಟ ಕಾಲ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಬೇಗ ರಥೋತ್ಸವವನ್ನು ಪ್ರಾರಂಭ ಮಾಡಿಕೊಟ್ಟಿದ್ದೀವಿ. ಭಾರಿ ವಿಜೃಂಭಣೆಯಿಂದ ಒಂದು ಕಂಡೀಷನ್ ಹಾಕಿದ್ವಿ, ಯಾವುದೇ ಕಾರಣಕ್ಕೂ ಪ್ರೊಸೆಷನ್ ಹೋಗಂಗಿಲ್ಲ, ಒಂದು ಬ್ಯಾನರ್ ಅಳವಡಿಕೆ ಮಾಡಂಗಿಲ್ಲ, ಯಾವುದೇ ಸಾರ್ವಜನಿಕವಾಗಿ ನಾವು ತೊಂದರೆ ಕೊಡಂಗಿಲ್ಲ, ಒಬ್ಬ ಶಾಸಕನಾದ್ರೂ ಕೂಡ ನಾವು ತೊಂದರೆ ಕೊಡಂಗಿಲ್ಲ ಅಂತೇಳಿ ಇಡೀ ತಾಲೂಕು ಆಡಳಿತ ಸಪೋರ್ಟ್ ಮಾಡಿ ಇವತ್ತು ಸಾರ್ವಜನಿಕರಿಗೆ ಒಂದು ವಿಶೇಷ ರೀತಿಯಲ್ಲಿ ಟಾಯ್ಲೆಟ್ ಮುಖಾಂತರವಾಗಿ ಒಂದು ಹನ್ನೆರಡು ಹದಿಮೂರು ಟಾಯ್ಲೆಟ್ಗಳು ಒಂದು ಏರ್ಪಡಿಸಿ ಒಂದು ಯಾತ್ರಿಕರಿಗೆ ಬರ್ತಕ್ಕಂಥವ್ರಿಗೆ ಸುಭದ್ರಕ್ಕೋಸ್ಕರ ಕಮಾಂಡರ್ಗಳನ್ನ ಇವತ್ತು ಬಿ ಎಸ್ ಎಫ್ ಬಾರ್ಡರಿಂದ ಕಮಾಂಡ್ ತಂದು ಅವ್ರನ್ನ ಏರ್ಪಡಿಸಿ, ಪೊಲೀಸ್ ಇಲಾಖೆ ಏರ್ಪಡಿಸಿ ಒಂದು ಎಂಟು ಕಡೆ ಒಂದು ಏನು ಪಾರ್ಕಿಂಗ್ ವ್ಯವಸ್ಥೆ ಮಾಡಿ, ಒಂದು ಹದಿನಾರು ಕಡೆ ನೀರಿನ ವ್ಯವಸ್ಥೆ ಮಾಡಿ, ಬಸ್ ವ್ಯವಸ್ಥೆ ಫ್ರೀ ಮಾಡಿ ಇವತ್ತು ಎಲ್ಲರಿಗೂ ಇವತ್ತು ಬರ್ತಕ್ಕಂಥವ್ರಿಗೆ ಬಸ್ ವ್ಯವಸ್ಥೆ ಸುಮಾರು ಒಂದು ನಲವತ್ತೈದು ಬಸ್ಗಳನ್ನ ಹತ್ತು ನಿಮಿಷಕ್ಕೆ ಹತ್ತು ನಿಮಿಷಕ್ಕೆ ಒಂದ್ಸರಿ ಬಸ್ಗಳನ್ನ ಫ್ರೀ ಮಾಡಿ ಒಂದು ವ್ಯವಸ್ಥೆನ ಮಾಡಿಕೊಟ್ಟಿದ್ದೀವಿ. ಒಬ್ಬ ಶಾಸಕನಾಗಿ, ವಿದ್ಯಾವಂತ ಶಾಸಕನಾಗಿ ನಾನೇ ಜನಕ್ಕೆ ತೊಂದರೆ ಕೊಟ್ಟರೆ ಇದು ನಾನು ಯಾವ ಶಾಸಕನಾಗ್ತೀನಿ ನನಗೆ ಗೊತ್ತಿಲ್ಲ. ಸೊ ಅದರಿಂದ ನಾನೇ ಈ ತೀರ್ಮಾನಗಳನ್ನ ಎಲ್ಲರನ್ನೂ ಒಪ್ಪಿಸಿ ತೀರ್ಮಾನ ತಗೊಂಡು ಒಂದು ಸುಸೂತ್ರವಾಗಿ ಸುಭದ್ರತೆಯಿಂದ ಜನಕ್ಕೆ ಅನುಕೂಲ ಆಗೋ ಥರ ಈ ಜಾತ್ರೆ ನಡೆಸ್ಕೊಟ್ಟಿದ್ದೀನಿ. ಹಾಗೂ ನಲವತ್ತೈದು ಕಡೆ ನಲವತ್ತೈದು ಕಡೆ ಸಿ ಸಿ ಕ್ಯಾಮ್ರಾ ಅಳವಡಿಸಿದೀವಿ. ಅದಕ್ಕೆ ಸಪ್ರೇಟ್ ಟೀಮ್ ಮಾಡಿ ಅಬ್ಸರ್ವ್ ಮಾಡೋ ಥರ ಮಾಡಿದ್ವಿ. ಈ ಕಳ್ಳಕಾಕರು ಯಾವುದೇ ರೀತಿ ಹೆಣ್ಮಕ್ಳಿಗೆ ತೊಂದರೆ ಕೊಡ್ದಂಗೆ ಮತ್ತು ಚೈನ್ ಆದಂಗೆ ಸಿ ಸಿ ಕ್ಯಾಮ್ರಾ ಮಾಡಿದ್ವಿ. ಸೊ ಅರಣ್ಯ ಇಲಾಖೆಯಿಂದ, ಒಂದು ಅಬಕಾರಿ ಇಲಾಖೆಯಿಂದ, ಎಲ್ಲ ಇಲಾಖೆಗಳು ಸಂಬಂಧಪಟ್ಟಂಗೆ ಈ ಜಾತ್ರೆನ ಯಶಸ್ವಿಗೊಳಿಸಿದ್ವಿ.
ಸರ್, ಈಗ ಜಾನುವಾರುಗಳಿಗೆ ವಿಶೇಷವಾಗಿ ನೀರಿನ ಕೊರತೆ ಅಭಾವ, ಅದಕ್ಕೆ ತಾವೇನು?
ಹದಿನಾರು ಕಡೆ ಹದಿನಾರು ಕಡೆ ರಾತ್ರಿ ನಾಲ್ಕು ಗಂಟೆವರೆಗೂ ನಾನು ಖುದ್ದ ಇದ್ದು ನಾಲ್ಕು ಗಂಟೆವರೆಗೂ ನೀರು ತುಂಬಿಸಿ ಸುಮಾರು ಒಂದು ಇಪ್ಪತ್ತೇಳು ಟ್ಯಾಂಕರ್ಸ್ ಅಂದರೆ ದೊಡ್ಡ ದೊಡ್ಡ ಲಾರಿ ಟ್ಯಾಂಕರ್ ತಂದು ನೀರು ತುಂಬಿಸಿ ಎಲ್ಲ ಕಡೆ ಜಾನುವಾರು ತೊಂದರೆ ಆಗೋದ ಕಾರಣಕ್ಕೋಸ್ಕರ ಇದು ಮಾಡಿದ್ವಿ. ಮತ್ತು ಇನ್ನೊಂದು ಅಂದರೆ ಯಾವುದೇ ಅಂಗಡಿ ಮುಗ್ಗಟ್ಟುಗಳಿಗೆ ಈ ಸರಿ ಫ್ರೀ ಮಾಡಿದ್ವಿ. ಯಾವುದೇ ಕಾರಣಕ್ಕೂ ಅವರು ಶುಲ್ಕವನ್ನು ಪೇ ಮಾಡಂಗಿಲ್ಲ ನಮ್ಮ ಕಡೆಯಿಂದ, ಅಂದರೆ ನಮ್ಮ ಲೀಡರ್ ಕಡೆಯಿಂದ ಮತ್ತು ನಮ್ಮ ಶಾಸಕ ನಮ್ಮ ಲೀಡರ್ ಕಡೆಯಿಂದ ಅದನ್ನು ಶುಲ್ಕ ಪೇ ಮಾಡಿ ಎಲ್ರಿಗೂ ಫ್ರೀ ಬಿಟ್ಟಿದ್ದೀವಿ. ಈ ಸರಿ ಅಂಗಡಿಯವರಿಗೆ ಫ್ರೀ, ಸೊ ಬಸ್ಗಳು ಫ್ರೀ ಆಯ್ತಲ್ವಾ, ಎಲ್ಲ ರೀತಿ ಫ್ರೀ ಮಾಡಿಕೊಂಡು ಒಂದು ವ್ಯವಸ್ಥೆನ ಮಾಡಿಕೊಟ್ಟಿದ್ದೀವಿ.
ಈ ಸಲ ವಿಶೇಷವಾಗಿ ಕೆಲವು ಜಾತ್ರೆಗಳಲ್ಲಿ ಒಂದು ಸೌಂಡು ಇರ್ಬೋದು, ಒಂಥರ ಮತ್ತೆ ಈ ಸಲ ಫ್ಲೆಕ್ಸ್ಗಳ ಪ್ರಭಾವ ಇರ್ಬೋದು, ಈ ತರ ಒಂದು ಇದು ಈ ಸಲ ಇಲ್ಲ.
ಇದು ಏನಾಗುತ್ತೆ ಏನಾಗುತ್ತೆ ಅಂತಂದ್ರೆ ಇದು ಐತಿಹಾಸಿಕ ಒಂದು ಹಬ್ಬ ಇದು. ಇದು ರಾಮಲಿಂಗೇಶ್ವರ ಅಂತಂದ್ರೆ ಈ AVANI ಹೋಬಳಿವರೆಗೆ ಒಂದು ಏಳು ದಿವಸ ಐತಿಹಾಸಿಕ ಹಬ್ಬ ಇದು, ಹೌದಲ್ವಾ? ಅದೇನಾಗುತ್ತೆ ಅಂತಂದ್ರೆ ಗಲೀಜ್ ಎತ್ ಕಾಣಿಸುತ್ತೆ. ಎಲ್ಲಾ ಮನೆಗಳ ಹತ್ರ ದೊಡ್ಡ ದೊಡ್ಡ ಕಟೌಟ್ಗಳು ಹಾಕೋದು, ಯಾವ ಲೀಡರ್ ಕಟೌಟ್ ಹಾಕೋದು, ಎಲ್ಲ ನಂದು ಕಟೌಟ್ ಹಾಕ್ಬೇಡ ಅಂತ ಹೇಳಿದ್ದೀನಿ. ಯಾವುದೇ ರೀತಿ ಸಾರ್ವಜನಿಕ ತೊಂದರೆ ಕೊಡ್ದಂಗೆ, ಸಾರ್ವಜನಿಕರಿಗೆ ಬೇಜಾರು ಪಡ್ದಂಗೆ ಈ ಹಬ್ಬ ನಡೆಸ್ಕೊಡ್ಬೇಕಂತ ಹೇಳಿದ್ವಿ. ಎಸ್ ಪಿ ಸಪೋರ್ಟ್ ಇಂದ, ನಮ್ಮ superintendent of police S P ಅವ್ರ ಸಪೋರ್ಟ್ ಇಂದ, ನಮ್ಮ ಪೊಲೀಸ್ ಇಲಾಖೆ ಸಪೋರ್ಟ್ ಇಂದ, ಎಲ್ಲಾ ತಾಲೂಕು ಆಡಳಿತ ಸಪೋರ್ಟ್ ಇಂದ ಇದನ್ನ ವ್ಯವಸ್ಥೆ ಮಾಡಿ ವಿಜೃಂಭಣೆಯಿಂದ ಒಂದು ತಂಡ ಮಾಡಿ, ಕಮಾಂಡರ್ ತಂಡ ಮಾಡಿ ಈ ಜಾತ್ರೆ ನಡೆಸ್ಕೊಡ್ತಾ ಇದ್ವಿ.
ಸರ್, ನೀವು ಶಾಸಕ ಆಗೋ ಮೊದಲು ಕೂಡ ಇಲ್ಲಿ ಬರ್ತಾ ಇದ್ರಿ. ಅದಕ್ಕೂ ಈ ವರ್ಷಕ್ಕೂ ಡಿಫ್ರೆನ್ಸ್ ಏನು ಕಾಣ್ತಾ ಇದೆ?
ಒಬ್ಬ ತಪ್ಪು ತಿಳ್ಕೊಂಬಿಡಿ, ನಾನು ಓಪನ್ ಮಾತಾಡ್ತೀನಿ. ಎಲ್ಲೋ ಒಂದು ಕಡೆ ನನಗೆ ನೋವಾಗ್ತಾ ಇತ್ತು. ಅಲ್ಲಿ ಪ್ರೊಸೆಷನ್ ಸ್ಟಾರ್ಟ್ ಮಾಡಿದ್ರೆ ಅಲ್ಲಿಗೆ ಹೊಡ್ಕೊಂಡು ತಮಟೆ ಹೊಡ್ಕೊಂಡು ಸಾವಿರಾರು ಎರಡ್ ಸಾವಿರ ಜನ ಪ್ರೊಸೆಷನ್ ಬರ್ತಾ ಇದ್ವಿ. ಸಾವಿರ ಜನಕ್ಕೆ ಹಿಂಗೆ ತಳ್ಳೋದು, ಆ ಬರ್ತಾವ್ರೆ ಗಾಡಿ ಬರ್ತೇವೆ ಹೋಗಿ ಅನ್ನೋದು. ಇವತ್ತು ಅವ್ರು ಕೊಟ್ಟಿರ್ತಕ್ಕಂಥ ಹಬ್ಬ ಇದು, ಅವ್ರು ಕೊಟ್ಟಿರ್ತಕ್ಕಂಥ ಭಿಕ್ಷೆ. ನಾವು ಅವ್ರನ್ನೇ ತಳ್ಳಿ ಮುಂದೆ ಹೋಗೋದು ಅದು ಎಷ್ಟು ಮಾತ್ರ ಸರಿ ಅನ್ಸುತ್ತೆ. ಅದರಿಂದ ಯಾವ ಪಾರ್ಟಿಗೂ ಅಲೋ ಮಾಡಿಲ್ಲ. ಸಾಕಷ್ಟು ಜನ ರಿಕ್ವೆಸ್ಟ್ ಮಾಡಿದ್ರು ಯಥಾ ಪ್ರಕಾರ ಹೋಗೋಣ ಅಂತ. ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿದೆ, ಸಾರ್ವಜನಿಕ ತೊಂದರೆ ಆಗತಕ್ಕಂಥ ಕೆಲಸ ಮಾಡಂಗಿದ್ರೆ ನಾನು ಪೂಜೆ ಕೂಡ ಮಾಡೋದ ಅಂತ ಹೇಳಿದ್ದೀನಿ. ಸೊ ಯಾವುದೇ ಕಡೆ ನೋಡಿ, ಆರಾಮಾಗಿ ಬರ್ತಾವ್ರೆ, ಆರಾಮಾಗಿ ಹೋಗ್ತಾವ್ರೆ, ದರ್ಶನ ಪಡೆದು ಹೋಗ್ತಾವ್ರೆ. ಅದನ್ನ ಬಿಟ್ಬಿಟ್ಟು ಯಾರೋ ಬರ್ತಾವ್ರೆ, ಈಗ ಎಲ್ಲ ಬಂದಂಗೆ ಕ್ಯಾಂಡಿಡೇಟ್ ಎಲ್ಲ ಬರ್ತಾರೆ. ಆ ಕ್ಯಾಂಡಿಡೇಟ್ ಬಂದಾಗ ಏನ್ ಮಾಡ್ತಾರೆ, ಅವ್ರದೇ ತಮಟೆ, ಅವ್ರದೇ ಅಲ್ಲಿಗೆ, ಅವ್ರದೇ ದುಡ್ಡು, ಅವ್ರದೇ ಆಹಾರ, ಆಯ್ತಲ್ವಾ? ಜನ ತಳ್ಳೋದು, ಏ ಬನ್ನಿ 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 ಜನ ತಳ್ಳೋದು, ಏನಾಗುತ್ತೆ, ತೊಂದರೆ ಆಗುತ್ತೆ ಸರ್. ಲಾಸ್ಟ್ ಟೈಮ್ ನಾನೇ ತೊಂದರೆ ಕೊಟ್ಟಿದ್ದೀನಿ. ಒಬ್ಬ ಕ್ಯಾಂಡಿಡೇಟ್ ಆಗಿ ಲಾಸ್ಟ್ ಟೈಮ್ ತೊಂದರೆ ಕೊಟ್ಟಾಗ ಒಬ್ಬ ಶಾಸಕನಾಗಿ ತಿದ್ದದ ನನ್ನ ಧರ್ಮ ಅದು, ಹೌದಲ್ವಾ? ಇದು ನನ್ನಬ್ಬ, ನಮ್ಮೂರಬ್ಬ, ನನ್ನ ಜನ ಕಾಪಾಡ್ತಕ್ಕಂಥ ಜವಾಬ್ದಾರಿ ಹೊತ್ಕೊಬೇಕು, ಹೆಣ್ಮಕ್ಳ ಜವಾಬ್ದಾರಿ ಹೊತ್ಕೊಬೇಕು ನಾನು, ಆಯ್ತಲ್ವಾ? ಸಾಕಷ್ಟು ಜನ ಯುವಕರು ಏನ್ ಮಾಡ್ತಾರೆ, ಪಿ ಪಿ ಇಟ್ಕೊಂಡು ಹೆಣ್ಮಕ್ಳ ಹತ್ರ ತುಯಿ ಅಂತ ಹೋಗ್ಬೋದು, ಆಯ್ತಲ್ವಾ? ಸೊ ಅದನ್ನ ನಾವೇನ್ ಮಾಡಿದ್ವಿ, ಯಾವ ಒಂದು ತುಯಿ ಕಾಣಿಸಂಗಿಲ್ಲ, ಯಾವ ಒಂದು ಪಿಪಿನೂ ಕಾಣಿಸಂಗಿಲ್ಲ, ಆಯ್ತಲ್ವಾ? ಸೊ ಹೆಣ್ಮಕ್ಳಿಗೆ ತೊಂದರೆ ಕೊಟ್ಟು ಮಜಾ ತಗೊಳ್ತಕ್ಕಂಥ ಹಬ್ಬ ಅದು ಹಬ್ಬನೇ ಬೇಡ ಅದು, ಆಯ್ತಲ್ವಾ? ಸೊ ಅದರಿಂದ ಸಾಕಷ್ಟು ಜನ ನಮ್ಮ ಮೀಡಿಯಾ ನೋವಾಗ್ತದೆ ಪಿ ಪಿ ಬೇಕಂತ, ಆಯ್ತಲ್ವಾ? ಸೊ ಅದರಿಂದ ಹೆಣ್ಮಕ್ಳಿಗೆ ತೊಂದರೆ ಕೊಡ್ತಕ್ಕಂಥದ್ದು ವಿಷಯ ಬೇಡ. ರಾಮಲಿಂಗೇಶ್ವರನ ಜಾತ್ರೆ ತುಂಬಾ ಅದ್ದೂರಿ ನಡೆದಿದೆ, ತುಂಬಾ ವಿಶೇಷ ನಡೆದಿದೆ.
ಸರ್, ಈಗ ಸ್ಪೆಷಲ್ ಫೋರ್ಸ್ ಅಂತ ತಂದಿದೆ, ಹೆಚ್ಚಿನ ಸೆಕ್ಯೂರಿಟಿ, ಭದ್ರತೆ ಹೆಚ್ಚಿನ ಆಗಿ ಅದ್ರ ಬಗ್ಗೆ ತಾವು.
ಹಾ ಸರ್, ಆ ನಾನು ಎಸ್ ಪಿ ಅವ್ರನ್ನ ಮಾತಾಡಿ ಮತ್ತೆ I G ಅವ್ರನ್ನ ಮಾತಾಡಿ S P B S F force ಬೇಕಂತ ಕೇಳಿದೆ. ಯಾಕೆ ಅಂತಂದ್ರೆ ಒಂದು ಒಂಬತ್ತನೇ ತಾರೀಕು ಕೋಡ್ ಆಫ್ ಕಂಡಕ್ಟ್ ಆಗೋ ಚಾನ್ಸಸ್ ಇತ್ತು. ಸೊ ಅದರಿಂದ ಬೇರೆ ಯಾವುದಕ್ಕೂ ತೊಂದರೆ ಆಗೋದು ಬೇಡ. ಯಾಕಂದ್ರೆ ಒಂದು ಗ್ಯಾಂಗು ಜೈ ಶ್ರೀರಾಮ್ ಅಂತ ಹೋಗೋದು, ಇನ್ನೊಂದು ಗ್ಯಾಂಗ್ ಇದಾಗೋದು, ಎಲ್ಲೋ ಒಂದು ಕಡೆ ನನಗನ್ನಿಸ್ತು ಇದನ್ನ ಸುಭದ್ರತೆ ಕಾಪಾಡ್ತಕ್ಕಂಥ ಕರ್ತವ್ಯ ನಾನು ತಗೋಬೇಕಂತ ಅನಿಸ್ತು. ಸೊ ಅದರಿಂದ ಹೆಚ್ಚಿನ ಕಮಾಂಡ್ ಹಾಕೊಂಡು ಹೆಚ್ಚಿನ ಪೊಲೀಸ್ ಇಲಾಖೆ ತಗೊಂಡು ವ್ಯವಸ್ಥೆ ಮಾಡಿದೀವಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.